ವಿಧಾನಸಭಾ ಅಧಿವೇಶನದಲ್ಲಿ ಒಬ್ಬ ಸಚಿವರು ರಾಜಣ್ಣ ಅನ್ನೋರು ನನ್ನ ಮೇಲೆ ಕಾಂಗ್ರೆಸ್ ಅನ್ನೋ ಕಾಂಗ್ರೆಸ್ ಅವರು ಹನಿಟ್ರ್ಯಾಪ್ ಮಾಡಿಸಿದ್ದಾರೆ ಅಂತೇಳಿ ವಿಧಾನಸಭೆ ಒಳಗಡೆ ಎಲ್ಲ ಎಮ್ ಎಲ್ ಎಗಳನ್ನು ಅಂಗಲಾಚಿರೋದು ನಾವು ನೋಡಿದಿರಿ. ಇಲ್ಲಾಂದರೆ ಅವ್ರ ಆಚೆನೆ ಬಂದು ಪ್ರೆಸ್ಸಲ್ಲಿ ಹೇಳ್ಬೇಕಾಯಿತು ಅಥವಾ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕಂಪ್ಲೇಂಟ್ ಕೊಡಬೇಕಾಯಿತು. ಅದನ್ನು ಬಿಟ್ಟು ಅವರು ವಿಧಾನಸಭೆಯ ಎಲ್ಲ ಶಾಸಕರ ಶೆಲ್ಟ್ರನ್ನು ಕೇಳಿದ್ದಾರೆ. ಅವರು ನಮ್ಮದು ಕರ್ತವ್ಯ ಇದೆ, ಆದರೆ ಕಾಂಗ್ರೆಸ್ಸಿನ ನಾಯಕರುಗಳು ಅವ್ರ ಬೆಂಬಲಕ್ಕೆ ಒಬ್ಬರು ಬಂದಿಲ್ಲ. ಅವರು ಎಸ್ ಟಿ ಎಸ್ ಟಿ ಜನಾಂಗಕ್ಕೆ ಸೇರಿದಂಥವ್ರು, ದಲಿತ ಜನಾಂಗಕ್ಕೆ ಸೇರಿದಂಥವ್ರು. ಅವ್ರ ಮೇಲೆ ಈ ಥರದ ಒಂದು ಆಪಾದನೆ ಆಗಿದೆ ಮತ್ತು ಅದರಲ್ಲಿ ಮಾಡಿದ್ದಾರೆ ಅಂದರೆ ಇವತ್ತು ಯಾವುದೇ ಕಾಂಗ್ರೆಸ್ ಅವರು ಅವ್ರ ಪರವಾಗಿ ನಿಲ್ಲಿಲ್ಲ ಅಂತ ಹೇಳಿದ್ರೆ ಈ ಸರ್ಕಾರ ದಲಿತರ ವಿರೋಧಿ ಸರ್ಕಾರ. ಒಂದು ಕಡೆ ದಲಿತರ ಅಮೌಂಟ್ ಏನಿದೆ, ಇಪ್ಪತ್ನಾಲ್ಕು ಪರ್ಸೆಂಟ್ ಹಣ ಏನಿತ್ತು ಅದನ್ನು ಕೊಡೋದ್ರಲ್ಲಿ ಅನ್ಯಾಯ ಮಾಡಿದ್ದಾರೆ, ದಲಿತರಿಗೆ ಅನ್ಯಾಯ. ಇನ್ನೊಂದು ಕಡೆ ದಲಿತರ ಮೇಲೆ ಈ ಥರದ ಒಂದು ಹಲ್ಲೆ ಅಂತಲೇ ಹೇಳ್ಬೋದು ಇದನ್ನು. ಈ ಥರ ಒಂದು ಸ್ಕ್ಯಾಂಡಲ್ ಬಂದ ಮೇಲೆ ಇಡೀ ಸರ್ಕಾರ ದಲಿತರ ಪರವಾಗಿ ಇದ್ದಿದ್ದರೆ ಇವರು ಅವ್ರ ಜೊತೆ ನಿಲ್ಲಬೇಕಾಗಿತ್ತು, ನಿಂತಿಲ್ಲ. ಇವತ್ತು ಇದರಲ್ಲಿ ಅವ್ರು ಹೇಳಿರೋ ಪ್ರಕಾರ ಇವತ್ತು ಮಾಧ್ಯಮದಲ್ಲೂ ಬಂದಿದೆ, ನ್ಯಾಯಾಧೀಶರಿದ್ದಾರೆ ಅಂತ ಪತ್ರಿಕೆಯಲ್ಲೂ ಬಂದಿದೆ, ನಿನ್ನೆ ಕೇಂದ್ರದ ನಾಯಕರಿದ್ದಾರೆ ಅಂತ ಸ್ವತಃ ಮಂತ್ರಿಗಳೇ ಫ್ಲೋರಲ್ಲಿ ಹೇಳಿದ್ದಾರೆ. ಮತ್ತು ನಮಗಿರೋ ಇಂಥ ಇನ್ಫಾರ್ಮೇಷನ್ ಪ್ರಕಾರ ಮುಖ್ಯಮಂತ್ರಿನೇ ಕಳಿಸಿದ್ದಾರೆ ಅಂತ, ಮುಖ್ಯಮಂತ್ರಿನೇ ವಿಧಾನಸಭೆಯಲ್ಲಿ ಹೇಳು ಅಂತ ಹೇಳಿ ಕಳಿಸಿದ್ದಾರೆ ಅಂತ ನಮಗಿರೋಂಥ ಮಾಹಿತಿ. ಇದೇನು ಕಳ್ಳಾಟನ ಇದು? ವಿಧಾನಸಭೆ ಅಂದರೆ ಏನು ತಿಳ್ಕೊಂಡಿದ್ದಾರೆ ಇವರು ಕಾಂಗ್ರೆಸ್ ಅವರು? ಒಂದು ಗ್ಯಾಂಗು ಇಲ್ಲಿ ಪ್ರಸ್ತಾವ ಮಾಡಿ ಅನ್ನೋದು, ಇನ್ನೊಂದು ಗ್ಯಾಂಗು ವಿರೋಧ ಮಾಡಿ ಅಂತ ಹೇಳೋದು, ಎರಡೂ ವಿಧಾನಸಭಾ ಅಧಿವೇಶನದಲ್ಲಿ ನಾವು ನೋಡಿದ್ದೀರಿ. ಕಾಂಗ್ರೆಸ್ ಅವರು ಈ ಕಳ್ಳಾಟ ಬಿಟ್ಬಿಟ್ಟು ಯಾರು ತಪ್ಪಿತಸ್ಥರಿದ್ದಾರೆ ಅದಕ್ಕೆ ಹೈಕೋರ್ಟ್ ಸಿಟ್ಟಿಂಗ್ ಜಡ್ಜ್, ಯಾಕಂದರೆ ಇದರಲ್ಲಿ ನ್ಯಾಯಾಧೀಶರ ಹೆಸರು ತಂದಿದ್ದಾರೆ, ಕೇಂದ್ರದ ನಾಯಕರುಗಳ ಹೆಸರು ತಂದಿದ್ದಾರೆ, ಮಂತ್ರಿ ಹೆಸರು ಹೇಳಿದ್ದಾರೆ. ಅದರಿಂದ ಇಲ್ಲಿ ಒಂದು ಜುಡಿಷಿಯಲ್ ಎನ್ಕ್ವೈರಿ,
ಇಲ್ಲಾಂದರೆ ಸಿ ಬಿ I
ಇಲ್ಲಾಂದರೆ C B I sitting judge ಇತ್ತ ಅಥವಾ ಸಿ ಬಿ ಐ ತನಿಖೆ, ಇವೆರಡೂ ಆಗಬೇಕು ಅಂತೇಳಿ ನಾನು ನಮ್ಮ ಅಧ್ಯಕ್ಷರು, ನಮ್ಮ ಜೆ ಡಿ ಎಸ್ಸಿನ ನಾಯಕರಾದಂಥ ಸುರೇಶ್ ಅವರು, ನಮ್ಮೆಲ್ಲ ಉಪನಾಯಕರು ಎಲ್ಲರೂ ನಮ್ಮೆಲ್ಲರ ಒಕ್ಕಲ ಅಭಿಪ್ರಾಯ ಇದು ತನಿಖೆ ಆಗಬೇಕು. ಕಾಟಾಚಾರದ ಇಲ್ಲೇ ಯಾರೋ ಕೇಂದ್ರದ ನಾಯಕರು ಫೋನ್ ಮಾಡಿದ್ರು ಅಂತ ಇಲ್ಲೇ ಮುಚ್ಚಾಕುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಅವರು ಮಾಡಬಾರ್ದು. ಇದು ಸದನದ ಆಸ್ತಿ, ಇವತ್ತು ಕಾಂಗ್ರೆಸ್ ಆಸ್ತಿ ಅಲ್ಲ ಇದು, ಸದನ ಅವರ ಹೇಳಿಕೆ ಸದನದ ಆಸ್ತಿ ಇವತ್ತು. ಅದರಿಂದ ಇದು ತನಿಖೆ ಆಗಬೇಕು ಅನ್ನೋ ಆಗ್ರಹವನ್ನು ಮಾಡಿದಿರಿ.
ಕ್ಯಾಬಿನೆಟ್ ಕ್ರಿಮಿನಲ್ ಇದೆ.
ಇಡೀ ಇವತ್ತು ಕ್ಯಾಬಿನೆಟ್ ಎಲ್ಲರ ಮೇಲೂ ಆಪಾದನೆ ಬಂದಿದೆ. ಅದನ್ನು ತನಿಖೆ ಮಾಡಬೇಕು ಅಂತೀರಿ. ಎರಡನೇದಾಗಿ ಮುಖ್ಯಮಂತ್ರಿಗಳು ಫೈನಾನ್ಸ್ ಬಿಲ್ಲಲ್ಲಿ ಕೊನೆಯದಾಗಿ ನಾನು ಫೋರ್ ಪರ್ಸೆಂಟ್ ಪರವಾಗಿದ್ದೀನಿ, ಹಲಾಲ್ ಬಡ್ಜೆಟ್ ಪರವಾಗಿದ್ದೀನಿ, ಮುಸ್ಲಿಮರಿಗೆ ರಾಜ್ಯವನ್ನೇ ಮಾರ್ಬಿಡ್ತೀನಿ ನಾನು, ಒಂದು ಟೋಪಿ ಒಂದು ಹಾಕಿಲ್ಲ ಅಂತ ಬಿಟ್ಟರೆ ಸಿದ್ದರಾಮಯ್ಯನವರು ಎಲ್ಲ ಈ ಬಡ್ಜೆಟ್ಟಲ್ಲಿ ಎಲ್ಲ ಇದು ಮುಸಲ್ಮಾನರ ಬಡ್ಜೆಟ್ಟು, ಮುಸಲ್ಮಾನರಿಗೆ ಫೇವ ಫೇವರ್ ಮಾಡುವಂಥದ್ದು, ದಲಿತರ ಕೋಟ ಇದು, ದಲಿತರು ಮುಂದುವರೆದವರು ಎಲ್ಲರದು ಕೋಟ ಇದು, ಹಿಂದುಳಿದವ್ರದ್ದು ಎಲ್ಲರದು ಕೋಟ ಈ ಕಾಂಟ್ರಾಕ್ಟಲ್ಲಿ. ಅದನ್ನು ಕಸಿತಾ ಇದ್ದಾರೆ ಇವತ್ತು. ಅದನ್ನು ಕಸಿದು ಮುಸಲ್ಮಾನರಿಗೆ ಕೊಡ್ತಾ ಇದ್ದಾರೆ. ಇದು ಪಕ್ಕಾ ಹಲಾಲ್ ಬಡ್ಜೆಟ್ಟು. ಅದನ್ನು ಕೂಡ ನಾವು ವಿರೋಧ ಮಾಡ್ತಾ ಇದ್ದೀರಿ, ಇವೆರಡನ್ನೂ ಕೂಡ ವಿರೋಧ ಮಾಡ್ತಾ ಇದ್ದೀರಿ. ಈಗ ಬಿಲ್ ಬಂದಾಗೂ ಕೂಡ ನಾವು ವಿರೋಧ ಮಾಡ್ತೀರಿ. ಯಾವುದೇ ಸಂಧಾನಕ್ಕೆ ನಾವು ಹೋಗಲ್ಲ, ಯಾವುದೇ ಸಂಧಾನಕ್ಕೆ ನಾವು ಹೋಗಲ್ಲ. ನಾವೆಲ್ಲ ತೀರ್ಮಾನ ಮಾಡಿದ್ದೀರಿ. ಅಲ್ಲ, ಆಗಿಲ್ಲ ಆಗಿಲ್ಲ.
ಮಾಡಿದ ದುಡ್ಡನ್ನ ಮಾರಾಯ ಅಂದಿದ್ದಾರೆ ಸರ್, ಮಾಡಿದ ದುಡ್ಡನ್ನ ಮಾರಾಯ ಅಂದಿದ್ದಾರೆ
ನೋಡಿ, ನಾವು ಅದಕ್ಕೆ ಹೇಳಿದ್ದು ಮುಖ್ಯಮಂತ್ರಿಗೆ ಕರ್ತವ್ಯ ಏನು? ಎಲ್ಲ ಸಚಿವರಿಗೆ ನ್ಯಾಯ ಕೊಡಬೇಕು. ಇವತ್ತು ನ್ಯಾಯ ಅಂತ ಅಂಗಲಾಚಿ ಬಂದಾಗ ರಾಜಣ್ಣನಿಗೆ ಮುಖ್ಯಮಂತ್ರಿಗಳು ನ್ಯಾಯಾಂಗ ಕೊಡಬೇಕು, ನ್ಯಾಯ ಕೊಡಬೇಕು. ಅದಕ್ಕೋಸ್ಕರ ಈಗ ಸದನದಲ್ಲಿ ಅವ್ರು ಕೇಳಿದ್ದಾರೆ, ಇದೊಂದು ದೊಡ್ಡ ಫ್ಯಾಕ್ಟ್ರಿನೇ ಇದೆ ಅಂತ ಹೇಳಿದ್ದಾರೆ. ಕೇಂದ್ರದ ಹೆಸರು ಹೇಳಿದ್ದಾರೆ, ರಾಜ್ಯದ ಹೇಳಿದ್ದಾರೆ, ನ್ಯಾಯಾಧೀಶರ ಹೆಸರು ಕೂಡ ಪತ್ರಿಕೆಯಲ್ಲಿ ಬಂದ್ಬಿಟ್ಟಿದೆ, ನಲವತ್ತೆಂಟು ಜನ. ಅದರಿಂದ ನೋಡಿ, ಇಲ್ಲಿ ಯಾರ್ದೋ ಒಬ್ಬರು ಹೇಳಿಕೆ ಅಲ್ಲ, ನನಗೆ ಯಾರ್ದೋ ಒಬ್ಬರು ಹೇಳಿಕೆ ಅಲ್ಲ, ಇಡೀ ಸದನ ನಿನ್ನೆ ಎಲ್ಲರೂ ಬೆಂಚ್ ತಟ್ಟಿ ತನಿಖೆ ಆಗಬೇಕು ಅಂತ ಎಲ್ಲರೂ ಪಕ್ಷಾತೀತವಾಗಿ ಮಾಡಿದ್ದಾರೆ, ಒಂದು ನಾಲ್ಕೈದು ಜನ ಬಿಟ್ಟರೆ. ಅದರಿಂದ ಇದು ತನಿಖೆ ಆಗಬೇಕು.
ಸರ್. ನೀವು ಒಂದು ಮಾತು ಹೇಳ್ಬಿಡಿ
ನಾವು ಪೂರ್ತಿಯಾಗಿ ತನಿಖೆ ಆಗಬೇಕು ಅನ್ನೋದೇ ಹೋರಾಟ ನಮ್ಮದು ಇವತ್ತು. ನಮ್ಮೆಲ್ಲ ಶಾಸಕರು ಇವತ್ತು ದೊಡ್ಡ ಹೋರಾಟವನ್ನು ನಾವು ಮಾಡಿದ್ದೀರಿ. ಸ್ಪೀಕರ್ ನಮ್ಮ ಕಿವಿಗೊಡದೆ ಇವತ್ತು ಒನ್ ಸೈಡಾಗಿ ಕಾಂಗ್ರೆಸ್ಸಿನ ಸ್ಪೀಕರ್ ಥರ ಅವರು ನಡ್ಕೊಂಡಿದ್ದಾರೆ. ಆದರೂ ನಾವು ಬಿಡಲ್ಲ, ಇದನ್ನು ತಾರ್ಕಿಕ ಹಂತಕ್ಕೆ ತಗೊಂಡೋಗ್ತೇವೆ.
ಸರ್. ನೀವು ಹೇಳಿದ್ರಿ ಸರ್, ಈಗ ಸಿ ಎಂ ಮತ್ತೆ ಇನ್ನೊಂದು ಗುಂಪು ಅಂತ ಹೇಳಿದ್ರಿ ಸರ್.
ಬನ್ನಿ,
ಸರ್ ಸಿ ಎಂ ಮತ್ತೆ ಇನ್ನೊಂದು ಗುಂಪು ಅಂತ ಹೇಳಿದ್ರೆ ಇವರ ಗುಂಪು ಕಚ್ಚಾಟದಿಂದ ಸಚಿವರು ಹನಿ ಟ್ರ್ಯಾಪ್ಗೆ ಒಳಗಾಗ್ತಿದಾರ ಅಂತ.
ಮುಖ್ಯಮಂತ್ರಿ ಚೇರ್ಗೋಸ್ಕರ ಇದೆಲ್ಲ ನಡೀತಾ ಇರೋದು. ಮ್ಯೂಸಿಕಲ್ ಚೇರ್ ಮ್ಯೂಸಿಕಲ್ ಚೇರ್ ಕಾಂಪಿಟೇಷನಲ್ಲಿ ಕಾಂಗ್ರೆಸ್ ಅವರು ಮುಳುಗಿದ್ದಾರೆ. ಅದರಿಂದ ಇದು ಚೇರ್ಗೋಸ್ಕರ ನಡೀತಾ ಇರುವಂಥ ಒಂದು ಟ್ರ್ಯಾಪ್.